ನಮಸ್ಕಾರ ಸ್ನೇಹಿತರೆ, VIRAJ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿಯ ಗಣಿತ ಪಾಠ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅದರ ಮುಂದುವರಿದ ಭಾಗವನ್ನು ನಾವು ತಿಳ್ಕೊಳ್ಳೋಣ. ನಾವು ಹಿಂದಿನ ವಿಡಿಯೋದಲ್ಲಿ ಅಭ್ಯಾಸ ಮೂರು ಪಾಯಿಂಟ್ ಒಂದರ ಕೆಲವೊಂದಿಷ್ಟು ಲೆಕ್ಕಗಳನ್ನು ನಾವು ಬಿಡಿಸಿದ್ವಿ. ಆ ಮೂರು ಪಾಯಿಂಟ್ ಅಭ್ಯಾಸ ಮೂರು ಪಾಯಿಂಟ್ ಒಂದನ್ನು ನಾವು ಪೂರ್ತಿಯಾಗಿ ಏನು ಮಾಡಿಲ್ಲ, ಸಾಲ್ವ್ ಮಾಡಿಲ್ಲ. ಯಾಕಂತಂದರೆ ಅದು ನಕ್ಷಾಕ್ರಮದಿಂದ ಬಿಡಿಸುವಂಥ ಲೆಕ್ಕಗಳು ಅದರಲ್ಲಿ ಜಾಸ್ತಿ ಇದ್ದಾವೆ. ಅವುಗಳನ್ನು ನಾವು ಮುಂದಿನ ದಿನಗಳಲ್ಲಿ ನಾ ಏನು ಮಾಡ್ತೀನಿ ಅಂತಂದರೆ ಅವುಗಳನ್ನು ಸಾಲ್ವ್ ಮಾಡಿ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈಗ ನೋಡಿ, ಈಗ ಇವತ್ತಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಮೂರು ಪಾಯಿಂಟ್ ಎರಡನ್ನು ನಾವು ಎರಡರ ಕೆಲವೊಂದಷ್ಟು ಲೆಕ್ಕಗಳನ್ನು ನಾವು ಏನು ಮಾಡೋಣಂತೆ, ಬಿಡಿಸೋಣಂತೆ. ಅದರಲ್ಲಿ ಮೊದಲನೇದಾಗಿ ಏನು ಪ್ರಶ್ನೆ ಕೊಟ್ಟಿದ್ದಾರೆ ಅಂದರೆ ಅವರು ಆದೇಶನ ವಿಧಾನದಿಂದ ಕೆಳಗಿನ ಏನದು ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ಆದೇಶ ವಿಧಾನದಿಂದ ಬಿಡಿಸಿರಿ ಅಂತ ಅವರು ಹೇಳಿದ್ದಾರೆ. ಈಗ ನೋಡಿ, ಅವ್ರ ಪ್ರಶ್ನೆ ಎರಡು ಸಮೀಕರಣಗಳನ್ನು ಕೊಟ್ಟಿದ್ದಾರೆ. X plus y is equal to fourteen ಮತ್ತು x minus y is equal to four ಅಂತ ಕೊಟ್ಟಿದ್ದಾರೆ. ಈಗ ನಾವು ಇದನ್ನ ಪರಿಹಾರವನ್ನ ಕಂಡುಹಿಡ್ಕೋಣ. ಪರಿಹಾರ ಈಗೇನಿದು x plus y is equal to fourteen ಅನ್ನ ನಾನು ಏನಂತ ತಗೋತೀನಿ, ಸಮೀಕರಣ ಒಂದು ಅಂತ ತಗೋತೀನಿ. X minus x minus y is equal to four ಇದನ್ನ ನಾನು ಏನಂತ ತಗೋತೀನಿ, ಸಮೀಕರಣ ಎರಡು ಅಂತ ನಾನು ತಗೋತೀನಿ. ಈಗ ನೋಡ್ರಿ, ಸಮೀಕರಣ ಎರಡರಿಂದ ಸಮೀಕರಣ ಎರಡರಿಂದ ಸಮೀಕರಣ ಎರಡು ಏನಿದೆಯಪ್ಪ ಅದನ್ನ ಮೊದಲು ಬರ್ಕೋರಿ. X minus y is equal to four. ಈಗ ಏನ್ ಮಾಡ್ತೀನಿ ಅಂದ್ರೆ ನಾನು x is equal to four minus y ಈ ಕಡೆ ತಗೊಂಡ್ರೆ ಏನಾಯ್ತು, ಪ್ಲಸ್ ವೈ ಆಯ್ತು. ಇದೇನ ಈಗೇನ್ ನಮಗೆ ಎಕ್ಸ್ ನ ಬೆಲೆ ಎಕ್ಸ್ ನ ಬೆಲೆ ಈಗ ಸಿಕ್ತಿ. ಇದನ್ನ ನಾನು ಏನಂತ ತಗೋತೀನಿ, ಸಮೀಕರಣ ಮೂರು ಅಂತ ತಗೋತೀನಿ ನಾನು. ಈ ಸಮೀ ಈ ಎಕ್ಸ್ ನ ಬೆಲೆಯನ್ನ ನಾವು ಇದೇನಿದೆ ಅಲ್ಲ ಸಮೀಕರಣ ಸಮೀಕರಣ ಮೂರನ್ನ ಸಮೀಕರಣ ಮೂರನ್ನ ಸಮೀಕರಣ ಒಂದರಲ್ಲಿ ಒಂದರಲ್ಲಿ ಆದೇಶಿಸಿದಾಗ ಅಂತ ಬರಿತೀನಿ. ಅಂದ್ರೆ ನೀವೇನ್ ಮಾಡ್ಬೋದು, ಎಕ್ಸ್ ನ ಬೆಲೆಯನ್ನ ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ ಅಂತಾನೂ ಬರಿಬೋದು. ಈ ಸಮೀಕರಣ ಮೂರನ್ನ ಏನದು ಸಮೀಕರಣ ಮೂರನ್ನ ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ ಏನಾಗ್ತೈತಿ ನೋಡ್ರಿ. ಫಸ್ಟ್ ನೀವ್ ಏನ್ ಮಾಡ್ಕೊರಿ, ಎದ್ರೊಳಗ ಹಾಕ್ಬೇಕು ಅಂತ ಹೇಳಿದೀವಿ ನಾವು, ಒಂದರಲ್ಲಿ ಹಾಕ್ಬೇಕು ಅಂತ ಹೇಳಿದೀವಿ. ಸಮೀಕರಣ ಒಂದೇನಿದೆ ನಮ್ಗಿಲ್ಲಿ, ಸಮೀಕರಣ ಒಂದೇನಿದೆ x plus y is equal to fourteen ಅಂತ ಇದೆ. ಸಮೀಕರಣ ಒಂದರಲ್ಲಿ ಯಾವ ಬೆಲೆಯನ್ನ ಹಾಕ್ಬೇಕು, ಸಮೀಕರಣ ಈ ಮೂರನ್ನ ಸಮೀಕರಣ ಒಂದರಲ್ಲಿ ಹಾಕ್ಬೇಕು. ಸಮೀಕರಣ ಮೂರೇನಿದೆ, x is equal to four plus y. X ಇದ್ದಲ್ಲಿ ನಾವು ಏನ್ ಹಾಕ್ಬೇಕೀಗ, ಫೋರ್ ಪ್ಲಸ್ ವೈ ಹಾಕ್ಬೇಕು. ಎಕ್ಸ್ ಇದ್ದಲ್ಲಿ four plus y plus y is equal to fourteen ಅಂತ ಹೇಳ್ತೀನಿ. ಫೋರ್ ಪ್ಲಸ್ ಒಂದು ವೈ ಪ್ಲಸ್ ಒಂದು ವೈ ಏನಾಗುತ್ತೆ, ಎರಡು y is equal to fourteen. ಈಗ ನೋಡಿ, ಎರಡು ವೈ ಪ್ಲಸ್ ಫೋರ್ ವೈ ಇದ್ದಿದ್ದು ಈ ಕಡೆ ಬಂದ್ರೆ ಏನಾಗುತ್ತೆ, ಮೈನಸ್ ಫೋರ್ ವೈ ಹದಿನಾಲ್ಕರಲ್ಲಿ ನಾಲ್ಕನ್ನ ಕಳೆದ್ರೆ ಹತ್ತು ಉಳಿಯುತ್ತೆ. Y is equal to ten, ಇದು ಇಂಟು ಟು ಇದ್ದಿದ್ದು ಈ ಕಡೆ ಬಂದರೆ ಏನಾಗುತ್ತೆ? ಡಿವೈಡೆಡ್ ಬೈ ಟೂ ಆಗುತ್ತೆ. ಎರಡು ಒಂದ್ಲೆ ಎರಡು ಐದ್ಲೆ ಹತ್ತು. ಈಗ ನಮಗೇನು ಸಿಕ್ತು? ವಾಯ್ನ ಬೆಲೆ ಸಿಕ್ತು. ವಾಯ್ ಎಷ್ಟಾಯಿತು? ವಾಯ್ನ ಬೆಲೆ ಎಷ್ಟು ಸಿಕ್ತು ನಮಗೀಗ? ಐದು ಸಿಕ್ತು. ಈಗ ಏನು ಮಾಡಬೇಕು ಅಂತಂದರೆ ನಾವು ಈ ವಾಯ್ನ ಬೆಲೆಯನ್ನ ವಾಯ್ನ ಬೆಲೆಯನ್ನ ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ, ಸಮೀಕರಣ ಒಂದೇನು ಬಂದಿದೆ ನಮ್ಗಿಲ್ಲಿ? ಸಾರಿ, ಸಮೀ ವಾಯ್ ವಾಯ್ನ ಬೆಲೆ ಏನು ಬಂದಿದೆ ನಮ್ಗಿಲ್ಲಿ? ಐದು ಬಂದಿದೆ. ಈ ಐದು, ಈ ವಾಯ್ is equal to ಐದು ಅನ್ನೋದನ್ನ ನಾವು ಎಲ್ಲಿ ಹಾಕಬೇಕು? ಸಮೀಕರಣ ಎಷ್ಟರಲ್ಲಿ ಹಾಕ್ಬೇಕು ನಾವು? ಸಾರಿ, ಸಮೀಕರಣ ಎರಡರಲ್ಲಿ ನಾವೇನ್ ಮಾಡಬೇಕು? ಆದೇಶ ಮಾಡಬೇಕು. ಸಮೀಕರಣ ಸಾರಿ ಸಾರಿ ಸಮೀಕರಣ ಎರಡರಲ್ಲಿ ಆದೇಶ ಮಾಡೋದಲ್ಲ, ನಮ್ಗೆ ಈಗ ವಾಯ್ನ ಬೆಲೆ ಸಿಕ್ಕಿದೆ. ಈಗ ನಾವೇನ್ ಮಾಡ್ಬೇಕು? ಎಕ್ಸ್ ನ ಬೆಲೆಯನ್ನ ಕಂಡುಹಿಡಿಬೇಕಂದ್ರೆ ನಾವು ಎದ್ರಲ್ಲಿ ಹಾಕ್ಬೇಕೀಗ? ಈ ಬೆಲೆಯನ್ನ ಸಮೀಕರಣ ಮೂರರಲ್ಲಿ ಆದೇಶ ಮಾಡ್ಬೇಕು. ಈ ವಾಯ್ನ ಬೆಲೆಯನ್ನ ನಾವು ಎಲ್ಲಿ ಹಾಕ್ಬೇಕು? ಸಮೀಕರಣ ಮೂರರಲ್ಲಿ ನಾವು ಆದೇಶ ಮಾಡಬೇಕು. ಸಮೀಕರಣ ಮೂರೇನಿದೆ ನಮ್ಗೀಗ? X is equal to four plus y ಅಂತ ಇದೆ. ಈಗ ನೋಡಿ, x is equal to four, ನಮಗೆ ವಾಯ್ನ ಬೆಲೆ ಎಷ್ಟು ಬಂದಿದೆ? ಪ್ಲಸ್ ಫೈವ್ ಬಂದಿದೆ. Is equal to ನಾಲ್ಕು ಪ್ಲಸ್ ಐದು ಎಷ್ಟು? ಒಂಬತ್ತು. ನಮ್ಗೆ ಏನು ಆನ್ಸರ್ ಸಿಕ್ಕು? ವಾಯ್ನ ಬೆಲೆ ಐದು ಸಿಕ್ತು, ಎಕ್ಸ್ನ ಬೆಲೆ ಎಕ್ಸ್ನ ಬೆಲೆ ಎಷ್ಟು ಸಿಕ್ತು? ಒಂಬತ್ತು ಸಿಕ್ತು. ನಾ ಇನ್ನೊಂದು ಸರ್ತಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ಅವ್ರು ಏನು ಕೊಟ್ಟಿದ್ದಾರೆ? ಆದೇಶ ವಿಧಾನದಿಂದ ಬಿಡಿಸಿ ಅಂತ ಹೇಳಿದ್ದಾರೆ. ಎರಡು ಸಮೀಕರಣಗಳನ್ನ ಕೊಟ್ಟಿದ್ದಾರೆ. X plus y is equal to fourteen ಒಂದು, x minus y is equal to four ಅಂತ ಕೊಟ್ಟಿದ್ದಾರೆ. ಈ ಮೊದಲನೇ ಸಮೀಕರಣವನ್ನು ನಾನು ಸಮೀಕರಣ ಒಂದು ಅಂತ ತಗೋತೀನಿ, ಎರಡನೇ ಸಮೀಕರಣವನ್ನು ಸಮೀಕರಣ ಎರಡು ಅಂತ ತಗೋತೀನಿ. ಈಗ ನೋಡಿ, ಈಗ ಸಮೀಕರಣ ಎರಡರಿಂದ ಅಂತ ನಾನು ಬರ್ಕೊಂಡಿದ್ದೀನಿ. ಸಮೀಕರಣ ಎರಡರಿಂದ ಅಂತ ಬರ್ಕೊಂಡಿದ್ದಕ್ಕೆ x minus y is equal to four. ಈಗ ನೋಡಿ, x is equal to four minus y ಇದ್ದಿದ್ದು ಈ ಕಡೆ ಬಂದ್ರೆ ಏನಾಗುತ್ತೆ? ಪ್ಲಸ್ ವೈ ಆಗುತ್ತೆ. ನಮ್ಗೆ ಇನ್ನೊಂದು ಎಕ್ಸ್ ಅನ್ನುವಂಥದ್ದು ಇನ್ನೊಂದು ಸಮೀಕರಣ ನಮಗೆ ಸಿಕ್ತು. ಈ ಸಮೀಕರಣನ ಏನಂತ x is equal to four plus y is equal to ಸಮೀಕರಣ ಮೂರು ಅಂತ ಹೇಳಿ ನಾನು ಬರ್ಕೋತೀನಿ. ಈ ಸಮೀಕರಣ ಮೂರನ್ನ ನಾವು ಎಲ್ಲಿ ಆದೇಶ ಮಾಡ್ಬೇಕಂತ ಹೇಳಿದೀನಿ ನಾನು? ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ ನಮ್ಗೆ ಆದೇಶಿಸಿದಾಗ ನೋಡಿ, ಸಮೀಕರಣ ಒಂದೇನಿದೆ? X plus y is equal to four. ಈಗ ನೋಡಿ, ಎಕ್ಸ್ ಅಂದ್ರೆ ಏನ್ ನಮಗೆ ಗೊತ್ತಿದೆ? ಇಲ್ಲಿ ಫೋರ್ ಪ್ಲಸ್ ವೈ ಅಂತ ಇದೆ. ಎಕ್ಸ್ ಇದ್ದಲ್ಲಿ ಫೋರ್ ಪ್ಲಸ್ ವೈ ಬರ್ಕೊಂಡಿದ್ದೀನಿ. ಈ ಪ್ಲಸ್ ವೈ ಇದ್ದಂಗೆ is equal to fourteen. Four plus y plus y ಅಂದ್ರೆ ಏನು? Two y is equal to fourteen. ನಮಗೆ ಈಗ ನೋಡಿ, two y is equal to fourteen plus four ಇದ್ದಿದ್ದು ಈ ಕಡೆ ಬಂದ್ರೆ ಏನಾಗುತ್ತೆ? ಮೈನಸ್ ಫೋರ್ ಆಗುತ್ತೆ. ಟೂ ವೈ ಈಗ ನೋಡಿ, two y is equal to ಫೋರ್ಟೀನಲ್ಲಿ minus ಫೋರನ್ನ ತೆಗೆದ್ರೆ ಎಷ್ಟು ಬರುತ್ತೆ? ಟೆನ್ ಬರುತ್ತೆ. Y is equal to ಟೆನ್ ಡಿವೈಡೆಡ್ ಬೈ ಟು ಯಾಕೆ ತೊಗೊಂಡಿದ್ದೀನಿ ಅಂತಂದರೆ ಇಂಟು ಟು ಇದ್ದಿದ್ದು ಈ ಸೈಡ್ ಬಂದರೆ ಏನಾಗುತ್ತೆ, ಡಿವೈಡೆಡ್ ಬೈ ಟು ಆಗುತ್ತೆ. ಅಂದರೆ ಎರಡು ಒಂದ್ಲೆ ಎರಡು ಐದ್ಲೆ ಕಟ್ತಾ ಹೋಯಿತು. Y is equal to five ಅಂತ ನಮಗೆ ಆನ್ಸರ್ ಬಂತು. ಈ ವಾಯ್ನ ಬೆಲೆಯನ್ನು ನಮಗೀಗ ವಾಯ್ ಬಂತು. ನಾವೀಗ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಬೇಕಲ್ಲ. ಯಾಕೆ ಈ ವಾಯ್ನ ಬೆಲೆಯನ್ನು ನಾವು ಎಲ್ಲಿ ಆದೇಶ ಮಾಡಬೇಕಂದ್ರೆ ವಾಯ್ನ ಬೆಲೆಯನ್ನು ನಾವು ಸಮೀಕರಣ ಮೂರರಲ್ಲಿ ಆದೇಶಿಸಿದಾಗ ನಮ್ಗೆ ಏನು ಸಿಗುತ್ತೆ, ಎಕ್ಸ್ನ ಬೆಲೆಯನ್ನು ಸಿಗುತ್ತೆ. ವಾಯ್ನ ಬೆಲೆಯನ್ನು ಸಮೀಕರಣ ಮೂರರಲ್ಲಿ ಆದೇಶಿಸಿದಾಗ ಅಂತ ಹೇಳಿ ಬರ್ದಿದ್ದೀನಿ. ಸಮೀಕರಣ ಮೂರೇನಿದೆ, X is equal to four plus Y ಅಂತ ಹೇಳಿ ಬರ್ದಿದ್ದೀನಿ ನಾನು. ಇಲ್ಲಿ ಮೂರರಿಂದ ಅಂತ ಬರಿತೀನಿ. ಈಗ ನೋಡಿ, X is equal to four plus Y ಅಂದರೆ ಎಷ್ಟಿದೆ, ಐದಿದೆ, ಐದು ಅಂತ ಬರದೆ. ಈಗ ನೋಡಿ, X is equal to four plus five ಅಂದರೆ ಎಷ್ಟು, ನೈನ್ ಅಂತ ಬರುತ್ತೆ. ನಮ್ಗೆ ಏನು ಆನ್ಸರ್ ಸಿಕ್ತೀಗ, Y is equal to five, X is equal to ಒಂಬತ್ತು ಅನ್ನುವಂಥ ಆನ್ಸರ್ ನಮಗೆ ಸಿಕ್ತು. ಈಗ ಮುಂದಿನ ಲೆಕ್ಕಕ್ಕೆ ನಾವು ಹೋಗೋಣ. ಎರಡನೇ ಪ್ರಶ್ನೆ ಏನಿದೆ ಅಂತಂದರೆ S minus T is equal to ಮೂರು, S divided by three plus T divided by T divided by two is equal to six ಅಂತ ಇದೆ. ಈಗ ನಾ ಏನು ಮಾಡ್ಕೋತೀನಿ ಅಂದರೆ S minus T is equal to ಮೂರು ಅನ್ನೋದನ್ನು ನಾನು ಸಮೀಕರಣ ಒಂದು ಅಂತ ತಗೋತೀನಿ. ಈ S divided by three plus T divided by two is equal to six ಇದೆ. ಇದನ್ನು ನಾನು ಏನು ಮಾಡ್ಕೋತೀನಿ ಅಂದರೆ ಸಾಮಾನ್ಯ ರೂಪಕ್ಕೆ ನಾನು ಬದಲಾಯಿಸ್ಕೋತೀನಿ. ಮೂರು ಮತ್ತು ಇದೆರಡು, ಮೂರು ಮತ್ತು ಎರಡರ ಲಸ ಏನು ಬರುತ್ತೆ, ಆರು ಬರುತ್ತೆ. ಮೂರು ಎರಡಲೇ ಆರು, ಎರಡು ಮೂರಲೇ ಆರು. ಎಸ್ ಟೂ ಇಂಟು ಎಸ್ ಏನಾಗುತ್ತೆ, ಟೂ ಎಸ್ ಆಗುತ್ತೆ. ಪ್ಲಸ್ ತ್ರೀ ಇಂಟು ಟಿ ಏನಾಗುತ್ತೆ, ತ್ರೀ ಟಿ ಆಗುತ್ತೆ. Is equal to six. Two S plus three T is equal to six divided by six ಇದ್ದಿದ್ದು ಈ ಕಡೆ ಬಂದರೆ ಏನಾಗುತ್ತೆ, ಇಂಟು ಸಿಕ್ಸ್ ಆಗುತ್ತೆ. Two S plus three T is equal to ಆರು ಆರಲೇ ಎಷ್ಟು, ಮೂವತ್ತಾರು. ಈಗೇನಾಯ್ತು ನಮಗೆ, ಇದು ಸಾಮಾನ್ಯ ರೂಪಕ್ಕೆ ಬಂತು. ಇದನ್ನ ನಾ ಏನು ತಗೋತೀನಿ, ಸಮೀಕರಣ ಎರಡು ಅಂತ ತಗೋತೀನಿ. ಇದನ್ನ ಸಮೀಕರಣ ಒಂದು ಅಂತ ತಗೋತೀನಿ, ಇದನ್ನ ಸಮೀಕರಣ ಎರಡು ಅಂತ ನಾನು ತಗೋತೀನಿ. ಈಗ ಸಮೀಕರಣ ಸಮೀಕರಣ ಒಂದರಿಂದ ಸಮೀಕರಣ ಒಂದೇನಿದೆಪ್ಪ ನಮ್ಗೀಗ, ಸಮೀಕರಣ ಒಂದು ಏನಿದೆ, S minus T is equal to three ಅಂತ ಇದೆ. S is equal to three ಪ್ಲ ಮೈನಸ್ ಟಿ ಇದ್ದಿದ್ದು ಈ ಕಡೆ ಬಂದರೆ ಏನಾಗುತ್ತೆ, ಪ್ಲಸ್ ಟಿ ಆಗುತ್ತೆ. ಇದನ್ನ ನಾನು ಸಮೀಕರಣ ಮೂರು ಅಂತ ತಗೋತೀನಿ. ಸಮೀಕರಣ ಒಂದರಿಂದ ಅಂದರೆ ಸಮೀಕರಣ ಒಂದನ್ನ ತಗೊಂಡೆ, ಒಂದನ್ನ ತಗೊಂಡು ಅದರಲ್ಲಿ ನಾ ಏನು ಮಾಡಿದೆ, ಎಸ್ ವ್ಯಾಲ್ಯೂನ ತಕ್ಕೊಂಡೆ. ಅದನ್ನ ನಾ ಏನಂತ ಬರಿತೀನಿ ಏನಂತ ಬರಿತೀನಿ ಸಮೀಕರಣ ಮೂರು ಅಂತ ನಾನು ತಗೋತೀನಿ. ಈಗ ನಾ ಏನು ಮಾಡ್ಬೇಕಂತಂದ್ರೆ ಈ ಎಸ್ನ ಬೆಲೆಯನ್ನ ಅಥವಾ ಸಮೀಕರಣ ಮೂರನ್ನ ಸಮೀಕರಣ ಮೂರನ್ನ ಏನದು ಸಮೀಕರಣ ಎರಡರಲ್ಲಿ ಆದೇಶಿಸಿದಾಗ ಸಮೀಕರಣ ಎರಡರಲ್ಲಿ ಆದೇಶಿಸಿದಾಗ ಈಗ ಏನ್ ಬಂದಿದೆ ಅಲ್ಲ ಈ ಬೆಲೆ S is equal to three three plus T ಅನ್ನೋದನ್ನ ಈ ಸಮೀಕರಣ ಈ ಮೂರನ್ನ ನಾ ಎಲ್ಲಿ ಆದೇಶ ಮಾಡಬೇಕು? ಸಮೀಕರಣ ಎರಡರಲ್ಲಿ ಆದೇಶಿಸಿದಾಗ ಅಂತ ಬರ್ದಿದ್ದೀನಿ. ಸಮೀಕರಣ ಎರಡು ಏನ್ ಸಿಕ್ಕಿದೆ ನಮಗೆ? Two S plus three T is equal to ಮೂವತ್ತಾರು ಅಂತ ಸಿಕ್ಕಿದೆ. ಈ ಸಮೀಕರಣ ಈ ಸಮೀಕರಣ ಎರಡರಲ್ಲಿ ನಾ ಯಾವ ಬೆಲೆಯನ್ನು ಹಾಕಬೇಕು? S is equal to three plus T ಅಂತ ನಾನು ಹಾಕಬೇಕು. ಎಸ್ ಅನ್ ಎಸ್ ಇದ್ದಲ್ಲಿ ಏನು ಹಾಕ್ಬೇಕು ನಾನು? ತ್ರೀ ಪ್ಲಸ್ ಟಿ ಅಂತ ಹಾಕಿದೆ. ಎಸ್ ಇದು ಟೂ, ಎಸ್ ಇದ್ದಲ್ಲಿ ಏನು ಹಾಕ್ತೆ? Three plus T plus three into T is equal to thirty six ಅಂತ ಬಂತು. ಎರಡು ಮೂರಲೆ ಎಷ್ಟು? ಆರು. ಎರಡು ಇಂಟು ಟಿ ಎರಡು T plus three T is equal to thirty six. ಈಗ ನೋಡಿ, ಸಿಕ್ಸ್ ಪ್ಲಸ್ ಎರಡು ಟಿ ಪ್ಲಸ್ ಮೂರು ಟಿ ಏನಾಗುತ್ತೆ? ಐದು ಟಿ ಆಗುತ್ತೆ, ಮೂವತ್ತಾರು. ಈಗ ನೋಡಿ, ಐದು ಟಿ is equal to ಮೂವತ್ತಾರು ಪ್ಲಸ್ ಸಿಕ್ಸ್ ಇದ್ದಿದ್ದು ಈ ಕಡೆ ಹೋದರೆ ಏನಾಗುತ್ತೆ? ಮೈನಸ್ ಸಿಕ್ಸ್ ಆಗುತ್ತೆ. ಈಗ ನೋಡಿ, ಐದು ಟಿ is equal to ಮೂವತ್ತಾರರಲ್ಲಿ ಆರನ್ನು ತೆಗೆದ್ರೆ ಕಳೆದ್ರೆ ಎಷ್ಟಾಗುತ್ತೆ? ಮೂವತ್ತು ಬರುತ್ತೆ. T is equal to thirty into five ಇದ್ದಿದ್ದು ಈ ಕಡೆ ಬಂದರೆ ಏನಾಗುತ್ತೆ? ಡಿವೈಡೆಡ್ ಬೈ ಫೈವ್ ಆಗುತ್ತೆ. ಐದು ಒಂದ್ಲೆ ಐದು ಆರ್ಲೆ. ಈಗ ನಮಗೆ ಟೀನ ಬೆಲೆ ಏನು ಬಂತು? ಟೀನ ಬೆಲೆ ಎಷ್ಟು ಬಂತು? ಆರು ಬಂತು. ಟೀನ ಬೆಲೆ ನಮಗೆ ಎಷ್ಟು ಬಂತು? ಆರು ಬಂತು. ಈ ಟೀನ ಬೆಲೆಯನ್ನು ನಾವು ಎಲ್ಲಿ ಆದೇಶಿಸಿದಾಗ ನಮಗೆ ಎಸ್ನ ಬೆಲೆ ಸಿಗುತ್ತೆ? ಈ ಸಮೀಕರಣ ಮೂರರಲ್ಲಿ ಟೀನ ಬೆಲೆಯನ್ನು ಆದೇಶಿಸಿದಾಗ ನಮಗೆ ಎಸ್ನ ಬೆಲೆ ಸಿಗುತ್ತೆ. ಟೀಯನ್ನ ಟೀನ ಬೆಲೆಯನ್ನ ಟೀನ ಬೆಲೆಯನ್ನ ಟೀನ ಬೆಲೆಯನ್ನ ಸಮೀಕರಣ ಮೂರರಲ್ಲಿ ಆದೇಶಿಸಿದಾಗ ಸಮೀಕರಣ ಮೂರರಲ್ಲಿ ಆದೇಶಿಸಿದಾಗ ಸಮೀಕರಣ ಮೂರರಲ್ಲಿ ಆದೇಶ ಮಾಡಬೇಕು. ಸಮೀಕರಣ ಮೂರೇನಿದೆ? S is equal to three plus T ಅಂತ ಇದೆ. ತ್ರೀ ಪ್ಲಸ್ ಟಿ ಅಂದರೆ ಎಷ್ಟಿದೆ? ಆರಿದೆ. ಮೂರು ಪ್ಲಸ್ ಆರು ಅಂದರೆ ಎಷ್ಟು? ಒಂಬತ್ತು. ಟೀನ ಬೆಲೆ ಎಷ್ಟು ಬಂತು? ಆರು ಬಂತು. ಎಸ್ನ ಬೆಲೆ ಎಷ್ಟು ಬಂತು ನಮಗೆ? ಒಂಬತ್ತು ಬಂತು ಅಂತ ಹೇಳ್ಬೋದು. ನಾ ಇನ್ನೊಂದು ಸರ್ತಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಅವರು ಎರಡು ಸಮೀಕರಣವನ್ನು ಕೊಟ್ಟಿದ್ದಾರೆ, ಅದನ್ನು ಆದೇಶ ವಿಧಾನದಿಂದ ಅವುಗಳ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ನಮಗೆ ಹೇಳಿದ್ದಾರೆ. S minus T is equal to three ಒಂದು ಸಮೀಕರಣ ಕೊಟ್ಟಿದ್ದಾರೆ. S divided by three plus T divided by two is equal to six ಅನ್ನುವಂಥದ್ದೊಂದು ಸಮೀಕರಣವನ್ನು ಕೊಟ್ಟಿದ್ದಾರೆ. ಈ ಮೊದಲನೇ ಸಮೀಕರಣ ಸಾಮಾನ್ಯ ರೂಪದಲ್ಲಿದೆ, ಆದರೆ ಎರಡನೇ ಸಮೀಕರಣ ಸಾಮಾನ್ಯ ರೂಪದಲ್ಲಿಲ್ಲ. ಅದನ್ನು ನಾವು ಸಾಮಾನ್ಯ ರೂಪಕ್ಕೆ ಬದಲಾವಣೆ ಮಾಡ್ಕೋಬೇಕು. ಮೊದಲನೇ ಸಮೀಕರಣ ಏನಿದೆ? S minus T is equal to three. ಇದನ್ನು ನಾನು ಸಮೀಕರಣ ಒಂದು ಅಂತ ತಗೊಂಡಿದ್ದೀನಿ. ಎರಡನೇ ಸಮೀಕರಣ S minus three sorry S divided by three plus T divided by two is equal to six ಅಂತ ಇದೆ. ಈಗ ನಾ ಇದನ್ನು ಸಾಮಾನ್ಯ ರೂಪಕ್ಕೆ ತಗೊಬರ್ಬೇಕಂದ್ರೆ ಏನು, ಇವುಗಳ ಲಸವನ್ನು ತೆಗೆಯೋಣ. ಮೂರು ಮತ್ತು ಎರಡರ ಲಸ ಎಷ್ಟು ಬಂತು? ಆರು ಬಂತು. ಆರು ಬಂದ ತಕ್ಷಣ ಮೂರು ಎರಡಲೇ ಆರು, ಎರಡು ಮೂರಲೇ ಆರು ಅಂತ ನಾನು ಬರೆದಿದ್ದೀನಿ. Two into S two S plus three into T three T is equal to six. ಈಗ ಆಯ್ತಲ್ಲ, two S plus three T is equal to is equal to six. ಇದು ಡಿವೈಡೆಡ್ ಬೈ ಸಿಕ್ಸ್ ಇದ್ದಿದ್ದು ಈ ಕಡೆ ಹೋದ್ರೆ ಏನಾಗುತ್ತೆ? ಇಂಟು ಸಿಕ್ಸ್ ಆಗುತ್ತೆ. Two S plus three T is equal to ಆರು ಆರ್ಲೆ ಎಷ್ಟು? ಮೂವತ್ತಾರು. ಇದನ್ನು ನಾನು ಏನಂತ ತಗೋತೀನಿ? ಸಮೀಕರಣ ಸಮೀಕರಣ ಎರಡು ಅಂತ ನಾನು ತಗೋತೀನಿ. ಇದೇನು ಸಮೀಕರಣ ಒಂದು. ಆಮ್ಯಾಗ ಇದನ್ನ ಸಾಮಾನ್ಯ ರೂಪಕ್ಕೆ ತಗೊಂಡಾದ್ಮೇಲೆ ಇದನ್ನ ಏನು ತಗೋತೀನಿ ನಾನು? ಸಮೀಕರಣ ಎರಡು ಅಂತ ತಗೋತೀನಿ. ಈಗ ಸಮೀಕರಣ ಒಂದರಿಂದ ಸಮೀಕರಣ ಒಂದೇನಿದೆಯಲ್ಲ ಅದನ್ನ ಬರ್ಕೋರಿ, ಅದರಿಂದ ನಾವು ಎಸ್ನ ಬೆಲೆಯನ್ನ ನೋಡ್ಕೊಳ್ಳೋಣ. ಈಗ ನೋಡಿ, S S minus T is equal to three ಅನ್ನೋದೇನು ಸಮೀಕರಣ ಒಂದಿದೆ. ಈಗ S is equal to three minus T ಇದ್ದಿದ್ದು ಈ ಕಡೆ ಬಂದ್ರೆ ಏನಾಗುತ್ತೆ? ಪ್ಲಸ್ ಟಿ ಆಗುತ್ತೆ. ಇದನ್ನ ನಾನು ಏನಂತ ಬರ್ಕೋತೀನಿ? ಸಮೀಕರಣ ಮೂರು ಅಂತ ಬರ್ಕೋತೀನಿ. ಈ ಸಮೀಕರಣ ಈ ಎಸ್ನ ಬೆಲೆಯನ್ನ ಸಮೀಕರಣ ಮೂರು ಅಂತ ಆದ್ರೂ ಅನ್ಬೋದು, ಅಥವಾ ಈ ಎಸ್ನ ಇಲ್ಲಿ ಎಸ್ ಬೆಲೆ ಏನ್ ಬಂದಿದೆಯಲ್ಲ ಈ ಎಸ್ನ ಬೆಲೆಯನ್ನ ನಾವು ಎಲ್ಲಿ ಹಾಕ್ಬೇಕು, ಎಲ್ಲಿ ಆದೇಶ ಮಾಡ್ಬೇಕು? ನಾವು ಸಮೀಕರಣ ಎರಡರಲ್ಲಿ ಆದೇಶ ಮಾಡಬೇಕು. ಸಮೀಕರಣ ಎರಡರಲ್ಲಿ ಆದೇಶ ಮಾಡ್ಬೇಕಂದ್ರೆ ಫಸ್ಟ್ ನಾವು ಏನ್ ಬರ್ಕೋಬೇಕು? ಸಮೀಕರಣ ಎರಡನ್ನ ನಾವು ಬರ್ಕೋಬೇಕು. ಇಲ್ಲಿ ನಾ ಏನ್ ಮಾಡಿದೀನಿ, ಸಮೀಕರಣ ಎರಡೇನಿದೆ two S plus three T is equal to thirty six ಅಂತ ನಾನು ಬರ್ಕೊಂಡಿದ್ದೀನಿ. ಈಗ ಸಮೀಕರಣ ಎರಡರಲ್ಲಿ ಏನು ಹಾಕ್ಬೇಕು ನಾವು? ಈ ಎಸ್ನ ಬೆಲೆಯನ್ನ ಅಥವಾ ಸಮೀಕರಣ ಈ ಮೂರನ್ನ ಹಾಕ್ಬೇಕು ನಾನು. ಏನಿದೆ ಈ ಎಸ್ನ ಬೆಲೆ? ತ್ರೀ ಪ್ಲಸ್ ಟಿ ಅಂತ ಇದೆ. ಎಲ್ಲಿ ಎಸ್ ಎಲ್ಲಿರುತ್ತೋ ಅಲ್ಲಿ ನಾವೇನು ಹಾಕಬೇಕು? Three plus three plus T ಅಂತ ನಾವು ಹಾಕಬೇಕು. ಟೂ ಆಯಿತು, ಟೂ ಬರ್ದೆ ಎಸ್ ಇದ್ದಲ್ಲಿ ಏನು ಹಾಕ್ತೆ? ತ್ರೀ ಪ್ಲಸ್ ಟಿ. ಯಾಕೆ ಹಾಕ್ತೆ? ಎಸ್ನ ಬೆಲೆ ಎಷ್ಟಿದೆ ಇಲ್ಲಿ? ತ್ರೀ ಪ್ಲಸ್ ಟಿ ಇದೆ. ತ್ರೀ ಪ್ಲಸ್ ಟಿ ಅಂತ ಹಾಕ್ದೆ, ಪ್ಲಸ್ ತ್ರೀ ತ್ರೀ ಟಿ ಇದೆ is equal to thirty six. ಈಗ ನೋಡಿ ಬ್ರ್ಯಾಕೆಟಲ್ಲಿದೆ ಎರಡು ಮೂರಲೆ ಆರು ಪ್ಲಸ್ ಟಿ ಇದೆ. ಟಿ ಟೂ ಇಂಟು ಟಿ ಏನಾಗುತ್ತೆ? ಟೂ ಟಿ ಆಗುತ್ತೆ. Plus three T is equal to thirty six ಅಂತ ಬಂತು. Six plus two T plus five three T ಇದು ಏನಾಗುತ್ತೆ? ಕೂಡಿಸಿದಾಗ ಐದು ಟಿ ಆಗುತ್ತೆ, is equal to thirty six ಅಂತ ಬರೆದೆ. ಈಗ ಐದು T is equal to thirty six plus six ಇದ್ದಿದ್ದು ಈ ಕಡೆ ಹೋದ್ರೆ ಏನಾಗುತ್ತೆ? ಮೈನಸ್ ಸಿಕ್ಸ್ ಆಗುತ್ತೆ. ಐದು ಟಿ is equal to ಮೂವತ್ತಾರರಲ್ಲಿ ಆರನ್ನ ಕಳೆದಾಗ ಎಷ್ಟು ಬರುತ್ತೆ ನಮಗೆ? ಮೂವತ್ತು ಬರುತ್ತೆ. ಈಗ ಇಂಟು ಟಿ ಇದ್ದಿದ್ದು ಈ ಕಡೆ ಹೋದ್ರೆ ಏನಾಗುತ್ತೆ? ಡಿವೈಡೆಡ್ ಬೈ ಟಿ ಆಗುತ್ತೆ. ಅದಕ್ಕಾಗಿ T is equal to thirty divided by into T ಇದ್ದಿದ್ದು ಈ ಕಡೆ ಬಂದರೆ ಡಿವೈಡೆಡ್ ಬೈ ಟಿ ಆಗುತ್ತೆ. ಈ ಡಿವೈಡೆಡ್ ಬೈ ಫೈವ್ ಆಗುತ್ತೆ. ಈಗ ನೋಡಿ, ಐದೊಂದ್ಲೆ ಐದಾರ್ಲೆ ಕ್ಯಾನ್ಸಲ್ ಆಯಿತು. ಈಗ ಎಷ್ಟು ಟೀನ ಬೆಲೆ ಎಷ್ಟು ಬಂತು ನಮಗೆ? ಆರು ಬಂತು. ಈಗ ನಾವು ಎಸ್ನ ಬೆಲೆಯನ್ನು ಕಂಡು ಹಿಡ್ಕೋಬೇಕು ಅಂದರೆ ಈ ಟೀನ ಬೆಲೆಯನ್ನು ಎಲ್ಲಿ ಆದೇಶ ಮಾಡ್ಬೇಕು ನಾವು? ಈ ಎಸ್ನ ಬೆಲೆಯಲ್ಲಿ ಆದೇಶ ಮಾಡಬೇಕು. ಎಸ್ನ ಏನಿದೆ ಇಲ್ಲಿ ಸಮೀಕರಣ ಟೀನ ಬೆಲೆಯನ್ನು ಕಂಡು ಸಾರಿ ಎಸ್ನ ಬೆಲೆ ಕಂಡು ಹಿಡಿಬೇಕಂತಂದ್ರೆ ನಾವು ಈ ಟೀನ ಬೆಲೆಯನ್ನು ನಾವು ಸಮೀಕರಣ ಮೂರರಲ್ಲಿ ಹಾಕೋಬೇಕು. ಈ ಸಮೀಕರಣ ಮೂರೇನಿದೆ ಅದನ್ನು ನಾವು ಬರ್ಕೊಂಡ್ಬಿಡೋಣ. S is equal to three plus T, ಈ ಸಮೀಕರಣ ಮೂರನ್ನು ಬರ್ಕೊಂಡೆ. S is equal to three ಪ್ಲಸ್ ಟಿ ಎಷ್ಟಿದೆ? ಆರಿದೆ. ಎಸ್ is equal to ಮೂರು ಪ್ಲಸ್ ಆರು ಅಂದರೆ ಎಷ್ಟು? ಒಂಬತ್ತು. ನಮಗೆ ಟಿನ ಬೆಲೆ ಎಷ್ಟು ಸಿಕ್ತು? ಆರು. ಎಸ್ನ ಬೆಲೆ ಎಷ್ಟು ಸಿಕ್ತು? ಒಂಬತ್ತು ಸಿಕ್ತು.